ಸಿದ್ಧಿ ಗಣೇಶ ಪಾಹಿ ಮಾಂ ಸರ್ವಸಿದ್ಧಿ ಗಣೇಶ. ವಾ ತಾಪಿ ಗಣಪತಿಂ ಭಜ. ವಾತಾಪಿ ಗಣಪತಿಂ ಭಜ ವಾತಾಪಿ ಗಣಪತಿಂ ಭಜ ವಾತಾಪಿ ಗಣಪತಿಂ ಭಜ ವಾರಣಂ ಸಂವರ ಪ್ರದಂ ಶ್ರೀವಾತಾಪಿ ಗಣಪತಿಂ ಭಜ.
ಏನು ಮಾಡಲಿ? ಈ ದಿನ ಯಾರು ಯಾರಿಗೆ ಕಲಹವನ್ನು ತಂದೊಡ್ಡಲಿ? ನನ್ನ ಹೆಸರಾದರೂ ಉಪಕಾರಕ್ಕೆ ಉಪ್ಪಿನಕಾಯಿಯಂತೆಯೂ ಅಪಕಾರಕ್ಕೆ ಹಣ್ಣು ಮೆಣಸಿನಕಾಯಿಯಂತೆಯೂ ನನ್ನ ಸ್ವಭಾವ. ನಾರಾಯಣ ನಾರಾಯಣ. ಏನು ಮಾಡಲಿ? ಓಹೋ, ಮರೆತಿದ್ದೆನು. ಈ ದಿನ ಭೂಲೋಕದ ಮಾರ್ಗವಾಗಿ ಬರುತ್ತಿರುವಾಗ ಆ ಭೂಲೋಕದಲ್ಲಿ ಕಳಿಂಗ ರಾಜ್ಯವನ್ನು ಆಳುತ್ತಿರುವ ಗೋವಿಂದವರ್ಮನ ಮಗ ರಾಜ ಸತ್ಯರಥನು. ಅಬ್ಬಬ್ಬ, ಅವನ ಸತ್ಯವು ಬೂದಿ ಮುಚ್ಚಿದ ಕೆಂಡದಂತೆ ಐಕ್ಯವಾಗಿರುವುದು. ನಾರಾಯಣ ನಾರಾಯಣ. ಅವನ ಸತ್ಯವು ಪ್ರಕಾಶಮಾನವಾಗಬೇಕಾದರೆ ಇದಕ್ಕೊಂದು ಉಪಾಯವನ್ನು ಹೂಡಲೇಬೇಕು. ನಾರಾಯಣ ನಾರಾಯಣ. ಇರಲಿ, ಈ ದಿನ ದೇವಲೋಕದಲ್ಲಿ ದೇವೇಂದ್ರನು ಸಕಲ ದೇವಾನು ದೇವತೆಗಳನ್ನು ಸಭೆ ಕರೆದಿದ್ದಾನೆ. ಅಲ್ಲಿಗೆ ಅಷ್ಟದಿಕ್ಪಾಲಕರು, ನವಗ್ರಹಗಳು, ಸಪ್ತಋಷಿಗಳು ಎಲ್ಲರೂ ಸಭೆ ಸೇರುವರು. ಆ ತುಂಬಿದ ಸಭೆ ಮಧ್ಯದಲ್ಲಿ ಸತ್ಯವ್ರತನ ವಿಚಾರವನ್ನು ಹೇಳಿ ಶನಿದೇವರಿಗೂ ವಸಿಷ್ಠರಿಬ್ಬರಿಗೂ ಕಲಹವನ್ನು ತಂದೊಡ್ಡಿ ಅವರವರಿಗೆ ಜಗಳವಾಗುವಂತೆ ಮಾಡದೆ ಹೋದರೆ <laughs> ನಾನು ನಾರದನೇ? ನಾರಾಯಣ ನಾರಾಯಣ. ಇರಲಿ, ಜಾಗೃತೆಯಾಗಿ ನಾನೀಗಲೇ ದೇವಲೋಕಕ್ಕೆ ಹೊರಡುವೆನು. ಶಿವ ಶಿವ ನಿನ್ನ ಲೀಲೆಯ ನಾಂದಿಯಾಗಲಿ. ಶಿವ ಶಿವ ನಿನ್ನ ಲೀಲೆಯ ನಾಂದಿಯ.
ನಿನ್ನಂತಹ ಧೀರನಾದ, ನಿನ್ನಂತ ಶೂರನಾದ ಮಂತ್ರಿಯು ನಮ್ಮ ದೇವಲೋಕದ ಪ್ರಜೆಗಳನ್ನ ಪರಿಪಾಲನೆ ಮಾಡ್ತಿರ್ಬೇಕಾದ್ರೆ ನಮ್ಮ ದೇವಲೋಕದ ಪ್ರಜೆಗಳಿಗೆ ಕುಂದು ಕೊರತೆ ಮಂತ್ರಿ, ನಿನ್ನ ಪೀಠವನ್ನು ಸ್ವೀಕರಿಸು. ಸೈನಾಯಕ. ಪೀಳೆ.